ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಗ್ನಮವಿಷ್ಟದಂ ಚತುರ್ಮುಖೈರತನಿಯಂ ಶ್ರೀನಿವಾಸಂ ಭಜೇನಿಶಂ. ಆನಂದ ತೀರ್ಥವರದೆ ದಾನವಾರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿ ಶ್ರೇಷ್ಠರಿಗೆ, ದಾಸ ವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಇವತ್ತಿನ ನುಡಿ ಸ್ಮರಣೆ ನಮನ, ವಿಶೇಷವಾಗಿ 283ನೇ ನುಡಿ ಸ್ಮರಣೆ ನಮನ. ಈ ಒಂದು ನುಡಿ ಸ್ಮರಣೆಯಲ್ಲಿ ಬರ್ತಕ್ಕಂತಹ ಮಹಾಮಹಿಮರು ಯತಿಶ್ರೇಷ್ಠರು ಅಂತ ಹೇಳಿದರೆ ರಘುವರ್ಯ ತೀರ್ಥ ಶ್ರೀಪಾದಂಗಳವರು, ಅದೇ ಜೊತೆಗೆ ಸತ್ಯಧೀರ ತೀರ್ಥ ಶ್ರೀಪಾದಂಗಳವರು. ವಿಶೇಷವಾಗಿ 12ನೇ ಯತಿಶ್ರೇಷ್ಠರು ಅಂತ ಹೇಳಿದರೆ ನಮಗೆ ರಘುವರ್ಯ ತೀರ್ಥ ಶ್ರೀಪಾದಂಗಳವರು. ರಘುನಾಥ ತೀರ್ಥರಿಂದ ಅವರು ಪೀಠವನ್ನು ಸ್ವೀಕಾರ ಮಾಡಿದರು. ನಂತರ ಇವತ್ತು ನಮಗೆ 35 ವರ್ಷ ಪೀಠ ಒಂದು ಸಾಮ್ರಾಜ್ಯವನ್ನು ಆಳಿದ ಕೀರ್ತಿ ರಘುವರ್ಯ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ತಾ ಇದೆ. ಬರಿಗಾಲಿನಿಂದ ಇಡೀ ಭಾರತದಂತ ಸಂಚಾರ ಮಾಡಿದರೆ, ಯಾಕಂತ ಹೇಳಿದರೆ ರಘುನಾಥ ತೀರ್ಥರು ಕೂಡ ಬರಿಗಾಲಿನಲ್ಲಿ ಸಂಚಾರ ಮಾಡಿದ ಮಹಾನುಭಾವರು. ಗುರುಗಳಂತೆ ಅವರು ಕೂಡ ಒಂದು ಪಾದಚಾರಿಗಳಾಗಿ ಇಡೀ ಭಾರತವನ್ನು ಸುತ್ತಿ ಎಲ್ಲ ಕ್ಷೇತ್ರಗಳನ್ನು ಸಂದರ್ಶಿಸಿ ಆ ಕ್ಷೇತ್ರಗಳಲ್ಲಿ ಸಂಸ್ಥಾನ ಪೂಜೆ ಮಾಡಿದ ಕೀರ್ತಿ ನಮ್ಮ ರಘುವರ್ಯ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ತಾ ಇದೆ. ಅವರ ಒಂದು ತಪಶಕ್ತಿ, ಅವರ ಪ್ರಭಾವ ಅಂತ ಹೇಳಿದರೆ ಅವರು ಏನು ಹೇಳ್ತಾರೆ ಅಂತಹ ಕೆಲಸಗಳು ಆ ಸೇವೆ ಮಾಡಿದವರಿಗೆ ಮಂತ್ರಕ್ಷತಿ ಒಂದು ಉತ್ಪತ್ತಿ ಕೊಟ್ಬಿಟ್ಟು ಸಾಕು, ಆ ಬಂದಂಥ ಭಕ್ತರ ಒಂದು ಮನಸ್ಸು ಅವರಿಗೆ ಬಯಕೆ ಈಡೇರ್ತಿತ್ತು. ಯಾಕಂತ ಹೇಳಿದರೆ ಇವತ್ತು ನಮ್ಮ ಸಮಾಜಕ್ಕೆ ರಘೋತ್ತಮ ತೀರ್ಥರಂಥ ಬಾಲ ಸನ್ಯಾಸಿಗಳನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ನಮ್ಮ ರಘುವರ್ಯ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ತಾ ಇದೆ. ಅವರ ಕಾಲದಲ್ಲಿ ಅತ್ಯಂತ ವೈಭವದಿಂದ ಉತ್ತರಾದಿ ಮಠ ಮೆರಿತು. ಅಂಥ ರಘುವರ್ಯ ತೀರ್ಥರ ಒಂದು ಮೂಲ ವೃಂದಾವನ ಅಂತ ನೋಡಿದರೆ ನಮ್ಮ ವೃಂದಾವನದಲ್ಲಿ 9 ವೃಂದಾವನಗಳ ನಡುವೆ ಒಂದು ವೈಭವದಿಂದ ವರ್ಷ ಆರಾಧನೆ ಮಾಡ್ತಕ್ಕಂಥ ಒಂದು ಯತಿ ಶ್ರೇಷ್ಠರು ಅಂತ ಹೇಳಿದರೆ ರಘುವರ್ಯ ತೀರ್ಥ ಶ್ರೀಪಾದಂಗಳವರು. ನವ ವೃಂದಾವನದಲ್ಲಿ ಅವರ ಮೂಲ ವೃಂದಾವನ ಇದೆ. ಅದಾದ ನಂತರ ಅವರು ತಮ್ಮ ಗುರುಗಳಾದ ರಘುನಾಥ ತೀರ್ಥರ ಒಂದು ಮಹಾ ಸಮಾರಾಧನೆ ಕೂಡ ಮಾಡಿದರು. ಅಂಥ ಯಾಕಂತ ಹೇಳಿದರೆ ಇವತ್ತು ನಮಗೆ ರಘುತ್ತಮ ತೀರ್ಥರನ್ನು ಸಮಾಜಕ್ಕೆ ಕೊಡಲಿಕ್ಕೆ ಎಂಥ ಒಂದು ನಮ್ಮ ಪರಂಪರೆಯಲ್ಲಿ ಒಂದು ಯತಿ ಶ್ರೇಷ್ಠರನ್ನು ನಾವು ನೋಡಲಿಕ್ಕೆ ಸಿಗ್ತಾ ಇದ್ದಿಲ್ಲ. ಯಾಕಂತ ಹೇಳಿದರೆ ಅವರ ತಂದೆ ತಾಯಿಗಳಿಗೆ ಮಕ್ಕಳಾಗಿದ್ದಿಲ್ಲ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಪೂರ್ವಾಶ್ರಮದ. ಹೀಗಾಗಿ ನಮ್ಮ ಮನೆಗೆ ಪೂಜೆ ಮಾಡಲಿಕ್ಕೆ ಸಂಸ್ಥಾನ ಪೂಜೆ ಕರೆದಾಗ ರಘುವರ್ಯ ತೀರ್ಥರು ಹೋಗ್ತಿದ್ದಿಲ್ಲ. ಒಂದು ಸಾರಿ ಯಾಕಂತ ಹೇಳಿದ್ರೆ ಇಲ್ಲಿ ನಿಮ್ಮ ಸಂತಾನ ಒಂದು ಭಾಗ್ಯ ಸಿಕ್ಕಿಲ್ಲ ಅಂತ ಹೇಳಿದಾಗ, ಇಲ್ಲ ನಮಗೆ ನೀವು ನಮ್ಮ ಮನೆಗೆ ಎಷ್ಟೊತ್ತಿದ್ರೂ ಪೂಜೆಗೆ ಬರ್ಬೇಕಂತ ಹೇಳಿದಾಗ ಅವ್ರು ಹೇಳಿದರು, ಸರಿ ನಿಮಗೊಂದು ಫಸ್ಟಿಗೆ ಗಂಡು ಮಗ ಸಂತಾನ ಆಗ್ತದೆ, ಅದನ್ನು ನಮ್ಮ ಶ್ರೀಮಠಕ್ಕೆ ಕೊಡ್ಬೇಕಂತ ಕೇಳ್ಕೊಂಡ್ರಂತೆ. ಅದೇ ರೀತಿಯಾಗಿ ತಂದೆ ತಾಯಿಗಳಿಗೆ ಒಂದು ಕಡೆ ಸಂತೋಷ ಆಯಿತು, ನಮಗೆ ಪುತ್ರ ಸಂತಾನ ಆಗ್ತದೆ ಅಂತ ಹೇಳಿ ಅದನ್ನು ಶ್ರೀಮಠಕ್ಕೆ ಕೊಡ್ತಕ್ಕಂಥ ಒಂದು ಭಾಗ್ಯ ನಮಗೂ ಸಿಗ್ತಂತ ಹೇಳಿ ಅಂಥ ಮಹಾಮಹಿಮರು ಸುಬ್ರಾಯ ದಂಪತಿಗಳು ಆ ಒಂದು ಆ ಬಾಲ ಸಣ್ಣ ಹುಟ್ಟಿದ ಕೂಡಲೇ ಒಂದು ಸಾಧಾರಣ 5ರಿಂದ 6 ವರ್ಷ ಕಾಲಕ್ಕೆ ಶ್ರೀಮಠಕ್ಕೆ ತಂದು ಒಪ್ಪಿಸಿದರು. ಅವರಿಗೆ ಆಶ್ರಮ ಅವರ ಒಂದು ಮುಖದಲ್ಲಿ ಕಳೆ ವರ್ಚಸ್ಸು ನೋಡಿ ಅವರಿಗೆ ಏನು 8 ವರ್ಷಕ್ಕೆ ಸಕಲ ವೇದಾಂತ ಶಾಸ್ತ್ರವನ್ನು ಅಭ್ಯಾಸ ಮಾಡಿದ ಕೀರ್ತಿ ನಮ್ಮ ರಘುತ್ತಮ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ತಾ ಇದೆ. ಅದೇ ರೀತಿಯಲ್ಲಿ ರಘುವರಿಯ ತೀರ್ಥರ ಸ್ಮರಣೆ ಮಾಡಿದಾಗ ನಮಗೆ ರಘುನಾಥ ತೀರ್ಥರ ಸ್ಮರಣೆ ಬರ್ತದೆ, ರಘುತ್ತಮ ತೀರ್ಥರ ಸ್ಮರಣೆ ಬರ್ತಂತ ಹೇಳ್ತಾ, ಅದರ ಜೊತೆಗೆ ಇವತ್ತು ಇನ್ನೊಬ್ಬ ಯತಿ ಶ್ರೇಷ್ಠರು ಅಂತ ಹೇಳಿದರೆ ನಮಗೆ ಸತ್ಯಧೀರ್ಥ ತೀರ್ಥ ಶ್ರೀಪಾದಂಗಳವರು, ನಮ್ಮ ಸತ್ಯವೀರ ತೀರ್ಥ ಶ್ರೀಪಾದಂಗಳವರು ಅಂತ ಹೇಳಿದರೆ ಕೊರಳಿರ್ತಕ್ಕಂಥ ಮೂಲ ವೃಂದಾವನ ಅವರು ಆಶ್ರಮ ಕೊಟ್ಟರು, ಸತ್ಯ ಧೀರರಂತ ಹೇಳಿ ನಾಮಕರಣ ಮಾಡಿದರು. ಸತ್ಯಧೀರರ ಕಾಲದಲ್ಲಿ ನಮ್ಮ ಒಂದು ವೈಭವದಿಂದ ಉತ್ತರಾದಿ ಮಠ ಕೂಡ ನಡೀತು. ಯಾಕಂತ ಹೇಳಿದರೆ ಇವತ್ತು ಕೊರ್ಲಳ್ಳಿ ಮನೆತನದ 3 ಯತಿಗಳು 50 ವರ್ಷ ಒಂದು ಉತ್ತರಾದಿ ಮಠದ ಸಂಸ್ಥಾನವನ್ನು ಆಳಿದ್ದಾರೆ ಅಂತ ಹೇಳಿದರೆ ಸತ್ಯವೀರರು ಒಂದು ಕಡೆ ಆದರೆ ಸತ್ಯಧೀರರು, ಸತ್ಯಧ್ಯಾನರು ಅಂಥ ಸಮಾಜಕ್ಕೆ ಆ ಒಂದು ಕೊಲ್ಲಳ್ಳಿ ಮನೆತನಕ್ಕೆ ಕೀರ್ತಿ ಕೊಟ್ಟಿರ್ತಕ್ಕಂಥ ಒಂದು ಯತಿ ಶ್ರೇಷ್ಠರು ಅಂತ ಹೇಳಿ ಇವರು ಮೂವರು. ನಂತರ ಸತ್ಯಧೀರರು ಇವತ್ತು ನಮ್ಮ ವಂಶದ ಮೂಲ ಪುರುಷರು, ಆ ಮೂಲ ಪುರುಷರ ಯತಿ ಶ್ರೇಷ್ಠರು ಅಂತ ಹೇಳಿದರೆ ಸತ್ಯಜ್ಞಾನ ತೀರ್ಥ ಶ್ರೀಪಾದಂಗಳವರನ್ನು ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಸತ್ಯಧೀರರಿಗೆ ಸಲ್ತಾ ಇದೆ. ಕೇವಲ ಅಲ್ಪಾವಧಿಯಲ್ಲಿ ಕೂಡ ಅವರು ಸಂಸ್ಥಾನ ಸ್ವೀಕಾರ ಮಾಡಿದರು. ಸತ್ಯಜ್ಞಾನರ ಹೆಸರು ಇವತ್ತು ಸೂರ್ಯ ಚಂದ್ರರ ಇರೋ ತನಕ ಅದು ಅವರ ಹೆಸರು ಇರ್ತಕ್ಕಂಥ ಅಂಥ ವೈರಾಗ್ಯ ಶಿಖಾಮಣಿಗಳನ್ನು ಸಮಾಜಕ್ಕೆ ಕೊಟ್ಟಂಥ ಕೀರ್ತಿ ಸತ್ಯಧೀರ ತೀರ್ಥ ಶ್ರೀಪಾದಂಗಳವರಿಗೆ ಸಲ್ತಾ ಇದೆ. ಇವತ್ತು ಸತ್ಯಧೀರರ, ಸತ್ಯಜ್ಞಾನರ, ಸತ್ಯವೀರರ ಮತ್ತು ರಘುತ್ತಮ ತೀರ್ಥರ, ರಘುವರಿಯ ತೀರ್ಥರ, ರಘುನಾಥ ತೀರ್ಥರ ಎಲ್ಲರ ಸ್ಮರಣೆ ಮಾಡ್ತಕ್ಕಂಥ ಭಾಗ್ಯ ಇವತ್ತು ನಮಗೂ ನಿಮಗೂ ಒದಗಿದೆ ಅಂತ ಹೇಳ್ತಾ, ಕಳೆದ ಒಂದು ವಾರದಲ್ಲಿ ನಮ್ಮ ಕಾರುಣ್ಯ ಅಂತ ಹೇಳಿದ್ರೆ ವಟ ಸಾವಿತ್ರಿ ವ್ರತ ಕೂಡ ಬಹಳ ವೈಭವದಿಂದ ಎಲ್ಲ ಕಡೆ ನಡೀತು. ಆ ವಟ ಸಾವಿತ್ರಿ ವ್ರತ, ಆ ಸಾವಿತ್ರಿಯ ಸ್ಮರಣೆ ಮಾಡಿದ್ರೆ ಸಾಕು, ಆ ಹೆಣ್ಣು ಮಕ್ಕಳಿಗೆ ಮುತ್ತೈದಿ ಒಂದು ಸ್ಥಾನ ಇನ್ನೂ ಹೆಚ್ಚು ಬರ್ತದೆ, ಆಯುಷ್ಯವಂತರಾಗ್ತಾರೆ ಅಂತ ಹೇಳ್ತಾ, ಆ ಕಾರುಣ್ಯವ ಜೊತೆಗೆ ಕೃಷ್ಣ ದ್ವೈಪಾಯನರ ಆರಾಧನೆ ಕೂಡ ಬಹಳ ವೈಭವದಿಂದ ನಡೀತು. ಕೃಷ್ಣ ದ್ವೈಪಾಯನರು ಅಂತ ಹೇಳಿದ್ರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಸಮಕಾಲೀನರು ಕೂಡ ಉತ್ತರಾದಿ ಮಠದಲ್ಲಿ ಇವತ್ತಿಗೂ ಆ ಕೃಷ್ಣ ದ್ವೈಪಾಯನ ಒಂದು ಕೃಷ್ಣಾ ನದಿ ದಂಡೆ ಮೇಲೆ ಇವತ್ತು ಮೇಲೆ ಛಾವಣಿ ಇಲ್ಲ, ಮೇಲೆ ಛಾವಣಿ ಗಿಡಗಳು ಏನಾದರೂ ಬಂದರೆ ಸುಟ್ಟು ಹೋಗ್ತದೆ. ಯಾಕಂದ್ರೆ ಇವತ್ತು ತಿರುಕೊಲ್ಲೂರದಲ್ಲಿ ಯಾವ ರೀತಿ ನೋಡ್ತೀವಿ ನಾವು ರಘುತ್ತಮ ತೀರ್ಥರ ವೃಂದಾವನ, ಅದೇ ರೀತಿಯಲ್ಲಿ ನಮ್ಮ ಕೃಷ್ಣ ದ್ವೈಪಾಯನರು ಬಿಡಿ ಸನ್ಯಾಸಿಗಳಾಗಿದ್ದರೂ ಕೂಡ ಅತ್ಯಂತ ಯತಿ ಶ್ರೇಷ್ಠರು. ಯಾಕಂತ ಹೇಳಿದ್ರೆ ಅವರು ಒಂದು ಸಾರಿ ರಾಘವೇಂದ್ರ ಸ್ವಾಮಿಗಳ ಶಿಷ್ಯರಿಗೆ ಪಾಠ ಹೇಳೋ ಕಾಲಕ್ಕೆ ಏಕ್ದಮ್ ಎದ್ದು ಬಿಟ್ರಂತೆ. ಮಾಡಿ 2 2 2 3 ಸತಿ ಕೈ ಮಾಡಿದಾಗ ಆ ಶಿಷ್ಯರಿಗೆ ಏನು ಎದ್ದು ಬಿಟ್ರಿ, ಏನು ನೋಡಿದ್ರಿ ಅಂತ ಕೇಳಿದಾಗ, ಇಲ್ಲ, ನಮಗಿಂತ ಒಂದು ಪೂರ್ವದಲ್ಲಿ ಯತಿ ವರ್ಣ್ಯರು ಕೃಷ್ಣ ದ್ವೈಪಾಯನವರು ಯಾತ್ರೆ ಮಾಡಿದ್ದಾರೆ, ಅವರ ವಿಮಾನ ಹೋಗ್ತಾ ಇತ್ತು. ಕೇಳಿದಾಗ ನಾನು ಯಾವಾಗ ಬರಲಿ ಅಂತ ಕೇಳಿದಾಗ ಅವ್ರು ಹೇಳಿದ್ರು 2 2 2 ಅಂತ ಹೇಳಿದ್ರು. ಅಂತ ಹೇಳಿದ್ರೆ 2 ವರ್ಷ, 2 ತಿಂಗಳು, 2 ದಿನ ಅಂತ ಹೇಳಿದ್ರೆ ಅಷ್ಟೇ ಹಿಂದಿನಲ್ಲಿ ಕೃಷ್ಣ ದ್ವೈಪಾಯನವರು ಯಾತ್ರೆ ಮಾಡಿದರು. ಅದೇ ರೀತಿಯಾಗಿ ಶ್ರಾವಣ ನಮ್ಮ ಬಿರಿಗೆ ಏನಂದ್ರೆ ರಾಯರ ಆರಾಧನೆ ಏನು ಬರ್ತಾ ಇದೆ, ಅದು ಕೂಡ 2 ಕೂಡ ಪಾಡ್ಯ ಬಿರಿಗೆ, ಅದು ಕೂಡ 2ನೇ ದಿನ. ಅಂಥ ರಾಯರಿಗೆ ತಮ್ಮ ಒಂದು ಆರಾಧನೆ ಯಾವಾಗ ಆಗ್ತದೆ, ಯಾವಾಗ ವೃಂದಾವನ ಪ್ರವೇಶ ಮಾಡ್ತಾರೆ ಅಂತಕ್ಕಂಥ ಹೇಳಿದ್ದ ಮಹಾಮಹಿಮರು ಅಂತ ಹೇಳಿದರೆ ಕೃಷ್ಣ ದ್ವೈಪಾಯನ ತೀರ್ಥ ಶ್ರೀಪಾದಂಗಳವರು. ಅವರ ಸ್ಮರಣೆಯನ್ನು ಮಾಡೋಣ ನಾವು. ಇಲ್ಲಿ ಯಾವುದೇ ಮಠ ಭೇದಗಳಿಲ್ಲದೆ, ಯಾಕಂತ ಹೇಳಿದರೆ ಎಲ್ಲರೂ ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬಂದವರು, ಅವರನ್ನು ನಾವು ಗೌರವಿಸಬೇಕು. ಯಾವುದೇ ರೀತಿ ಟೀಕೆ ಟಿಪ್ಪಣಿ ಯಾವ ಕಾಲಕ್ಕೂ ಯಾವ ಯತಿಗಳ ಬಗ್ಗೆ ನಾವು ಮಾಡಿದಾಗ ನಿಜವಾಗಲೂ ಅದು ಒಂಥರ ದುರಂತ. ಯಾಕಂದರೆ ಮಾಡಬಾರ್ದು. ಯಾಕಂದರೆ ಯತಿಗಳ ಒಂದು ಅವರು ಯಾವ ರೀತಿ ಹಿಂಗೆ ಅವರನ್ನು ಟೀಕೆ ಮಾಡಿ ಅವರನ್ನು ಒಂದು ಕೆಟ್ಟ ಒಂದು ಅವರ ಒಂದು ಪರಿಸ್ಥಿತಿಯನ್ನು ನಮ್ಮ ಸಮಾಜಕ್ಕೆ ಏನು ತಿಳಿಸಿಕೊಡ್ತೀವಲ್ಲ, ಅದು ದೊಡ್ಡ ಒಂದು ಸೋತ್ತಮರ ದ್ರೋಹ ಆಗ್ತದೆ. ಯಾಕಂದರೆ ಅವರನ್ನು ಟೀಕೆ ಮಾಡ್ತಕ್ಕಂಥ ಅಧಿಕಾರ ನಮ್ಗೆ ಯಾರಿಗೂ ಇಲ್ಲ. ಅವರ ಗ್ರಂಥಗಳ ಜ್ಞಾನ ಆಗಬೇಕು, ಅವರ ಒಂದು ಮಹಿಮೆ ನಮಗೆ ಗೊತ್ತಾಗಬೇಕು. ಅಂಥ ಮಹಾಮಹಿಮರ ಅಂಥ ಆಚಾರ್ಯರ ಮಧ್ವ ಪರಂಪರೆ ಬರ್ತಕ್ಕಂಥ ಎಲ್ಲ ಯತಿಶ್ರೇಷ್ಠರು ಕೂಡ ನಮಗೆ ಗೌರವಯುತ. ಅದರ ಜೊತೆಗೆ ಒಂದು ಏಕಾದಶಿ ಕೂಡ ಬರ್ತದೆ. ಏಕಾದಶಿ ಚೈತ್ರ ಶುದ್ಧ ಏಕಾದಶಿ ಬಹಳ ಅತ್ಯಂತ ನಿರ್ಜರ ಏಕಾದಶಿ ಅಂತ ಹೇಳಿ ಕರೀತಾರೆ. ಅಂಥ ಏಕಾದಶಿ ಯಾಕಂದರೆ ಏಕಾದಶಿಗೆ ಒಂದೊಂದು ಹೆಸರಿದೆ, ಒಂದೊಂದು ಮಹಿಮೆ ಇದೆ. ಆ ಮಹಿಮೆ ಯಾಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಏಕಾದಶಿ ಮಾಡಲಿ, ಏಕಾದಶಿ ಭಾಗ್ಯ ಪಡಲಿ ಅಂತ. ಯಾಕಂದರೆ ಯಾವುದೇ ಖರ್ಚು ವೆಚ್ಚ ಇಲ್ಲದೆ ಆಗ್ತಕ್ಕಂಥ ಒಂದು ದೊಡ್ಡ ಹಬ್ಬ ಅಂತ ಅನ್ಬೋದು, ದೊಡ್ಡ ವ್ರತ ಅನ್ಬೋದು, ಅದು ಏಕಾದಶಿ. ಏಕಾದಶಿ ಯಾಕೆ ನಾವು ಉಪವಾಸ ಮಾಡಬೇಕಂತ ಹೇಳಿದಾಗ, ನಾವು ಉಪವಾಸ ಮಾಡಿದಾಗ ಭಗವಂತನ ಸ್ಮರಣೆ ಹೆಚ್ಚಾಗ್ತದೆ. ಯಾಕಂದರೆ ನಾವು ಯಾವಾಗಲೂ ಭಗವಂತನ ಸ್ಮರಣೆ ಮಾಡಬೇಕಾದ್ರೆ ಕಷ್ಟ ಕಾಲದಲ್ಲಿ ಮಾತ್ರ ಹೆಚ್ಚು ಮಾಡ್ತೀವಿ. ಅದೇ ರೀತಿಯಾಗಿ ಹೊಟ್ಟೆ ಖಾಲಿ ಇದ್ದಾಗ ಮಾತ್ರ ಭಗವಂತನ ನಾಮಸ್ಮರಣೆ ಕಡೆಗೆ ನಮ್ಮ ಮನಸ್ಸು ಹೋಗ್ತದೆ. ಭಗವಂತ ಕೊಟ್ಟಿರ್ತಕ್ಕಂಥ ದೊಡ್ಡ ಸೌಭಾಗ್ಯ ಅಂತ ಹೇಳಿದ್ರೆ ಅದು ಏಕಾದಶಿ ವ್ರತ. ಪ್ರತಿಯೊಬ್ಬರು ಸಾಧ್ಯವಾದಷ್ಟು ಮಾಡಿರಿ. ಸಾಧ್ಯವಾಗಲಾರ್ದವರು ಅಟ್ಲೀಸ್ಟ್ ಒಂದು ಘನ ಪದಾರ್ಥ ಬಿಟ್ಟು ಒಂದು ದ್ರವ ಪದಾರ್ಥಗಳು ತಗೋತಕ್ಕಂಥ ಹಾಲು ತೊಗೋಬೋದು, ಅಥವಾ ಏನಾದರೂ ನೀರು ಕುಡಿದು ಕೂಡ ದಯವಿಟ್ಟು ಮಾಡಿರಿ. ಮುಂದಿನ ದಿನಗಳಲ್ಲಿ ಉಪವಾಸ ಮಾಡಿದ್ರೆ ದೊಡ್ಡ ಫಲ ನಿಮಗೆ. ಎಸ್ಪೆಷಲಿ ಈ ಚೈತ್ರ ಶುದ್ಧ ಏಕಾದಶಿ, ಆ ನಿರ್ಜರ ಏಕಾದಶಿ ಯಾರು ಮಾಡ್ತಾರೆ ಅವರಿಗೆ 12 24 ಏಕಾದಶಿ ಮಾಡಿದ ಭಾಗ್ಯ ಬರ್ತಂಥ ಒಂದು ಚರಿತ್ರೆಯಲ್ಲಿ ನಾವು ಕೇಳ್ತಾ ಇದ್ದೀವಿ. ಎಲ್ಲರ ಕೇವಲ ಮಾಧ್ವರು ಒಂದು ಅಂತಲ್ಲ, ಯಾವ ನಾವು ಮಾನವ ಕೋಟಿ ಯಾರು ಜನ್ಮ ತಾಳಿದ್ದೀವಿ ಪ್ರತಿಯೊಬ್ಬರು ಕೂಡ ಏಕಾದಶಿ ಮಾಡಬೇಕು. ಯಾಕಂದರೆ ಏಕಾದಶಿ ಮಾಡಿದರೆ ಪಾಪ ಪುಣ್ಯ ಆಮೇಲೆ ಕನಿಷ್ಠ ನಮಗೆ ಇಮ್ಮಿಡಿಯೇಟಾಗಿ ಗೊತ್ತಾಗೋದು ನಮ್ಮ ಆರೋಗ್ಯ. ನಮ್ಮ ಆರೋಗ್ಯದ ವೃದ್ಧಿಗಾಗಿ, ಆರೋಗ್ಯದ ಒಂದು ಉತ್ತಮಕ್ಕಾಗಿ ನಾವು ಪ್ರತಿಯೊಬ್ಬರು ಏಕಾದಶಿ ಮಾಡಬೇಕು. ಅದೇ ರೀತಿ ದ್ವಾದಶಿ ಪಾಲನೆ ಕೂಡ ಅತಿ ಮಹತ್ವದಂತ ಹೇಳ್ತಾ ಈ ನುಡಿ ಸ್ಮರಣೆ ಕೇಳಿದ 283 ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ, ಅವರ ಮನೆಯಲ್ಲಿ ಶುಭ ಕಾರ್ಯಗಳು ನಿರಂತರವಾಗಿ ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.